ಆಲ್ರೆಡಿ ನಾನು ಅಲ್ಲಿ ಅಲ್ಲಿರೋ ಎಸ್ ಪಿ ಅವ್ರಿಗೆ ಆಲ್ರೆಡಿ ನಾನು ಲೆಟ್ರ್ ಕಳಿಸಿದ್ದೀನಿ. ಅನಧಿಕೃತವಾಗಿ ಬಹಳಷ್ಟು ಹೋಮ್ ಸ್ಟೇಗಳು ಬಂದಿದ್ದಾವಲ್ಲಿ. ಮತ್ತು ಸರಿ, ಯಾವುದೇ ಹೋಮ್ ಸ್ಟೇ ಇದ್ದರೂ ಆ ಪ್ರೋಟೋಕಾಲ್ ಫಾಲೋ ಮಾಡ್ತಾರಾ ಮಾಡಲ್ವಾ? ಆಮೇಲೆ ನೋಡಿ, ಏನು ಸಂದೇಶ ಕಳಿಸುತ್ತೆ ಈಗ ಒಂದು ವಿದೇಶಿಯರು ನಮ್ಮ ಹಂಪಿ ನೋಡಲಿಕ್ಕೆ ಇಡೀ ಪ್ರಪಂಚದಿಂದ ಬರ್ತಾರೆ. ಅವರನ್ನೇ ನಾವು, ಆ ಹೆಣ್ಮಗಳನ್ನೇ ನಾವು ಅತ್ಯಾಚಾರ ಮಾಡಿಬಿಟ್ಟು, ಅವ್ರ ಜೊತೆಯಲ್ಲಿದ್ದಂಥ ಆ ಗಂಡಸ ಮಗನ ಕೊಲೆ ಮಾಡಿಬಿಟ್ರೆ ಇದೇನು ಒಳ್ಳೆ ಸಂದೇಶನ? ಇದು ನಮ್ಮ ಸಂಸ್ಕೃತಿನ? ಇದು ನಮ್ಮ ಸಂಸ್ಕಾರನ? ಎಂಥ ನಾಚಿಕೆ ನಮ್ಮ ಇದ್ರ ಮೇಲೆ, ನಮ್ಮ ನಮ್ಗೆ ಎಷ್ಟು ತಲೆ ತಗ್ಸುವಂಥ ಆ ಪರಿಸ್ಥಿತಿಯನ್ನು ತಗೊಂಡು ಬಂದಿದ್ದಾರೆ ಅಂತಂದರೆ, ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದು ನಮ್ಮ ಹಂಪಿಯಲ್ಲಿ. ಯಾವುದೇ ಕಾರಣಕ್ಕೂ ಅದನ್ನ ಮಾಡಿದವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು, ಅವ್ರಿಗೆ ಬಿಡುಗಡೆನೇ ಆಗಬಾರ್ದು. ಆಮೇಲೆ ಅಲ್ಲಿನ ಏನಿದೆ ಹಂಪಿ ಸುತ್ತಮುತ್ತ ಈ ಅನಧಿಕೃತ ಏನು ರಿಸ್ ಹೋಮ್ ಸ್ಟೇಗಳು, ರಿಸಾರ್ಟ್ಗಳು, ಇವನ್ನೆಲ್ಲ ಮೊದಲು ಬಂದ್ ಮಾಡಬೇಕು. ಆಮೇಲೆ ಹೆಚ್ಚಿನ ವಿದೇಶಿಗರು ಮತ್ತು ಪ್ರವಾಸಿಗರು ಅಲ್ಲಿ ಬರ್ತಾ ಇರೋ ಕಾರಣ ಹೆಚ್ಚಿನ ಭದ್ರತೆಯನ್ನ ಕೊಡಬೇಕು. ಲೋಪ ಆಗಿದ್ರೆ ಆ ಲೋಪ ಆಗಿದ್ರೆ ಆ ಅಧಿಕಾರಿಗಳ ಮೇಲೂ ಸಹ ಕ್ರಮ ತಗೋಬೇಕು.
ಅಲ್ಲ, ಎಲ್ಲೋ ಒಂದ್ ಕಡೆ.